ನನಗೆ ಹೈಯೆಸ್ಟಾಗಿ ಸ್ನೇಹಿತರಿರೋದು ಕಾಂಗ್ರೆಸ್ ಪಕ್ಷಕ್ಕಿಂತ BJPಯವರು ಜಾಸ್ತಿ ನನ್ನ ಹತ್ರ ಸ್ನೇಹಿತರಿರೋದು. ನಾನು ಏನೋ ಹೇಳ್ತೀನಿ, ನಾನು ಏನು ಕೇರೆ ಮಾಡಲ್ಲ. ನಾನು ಹೈಯೆಸ್ಟು ಸ್ನೇಹಿತರಿರೋದು ಡೆಲ್ಲಿ ಲೆವೆಲ್ವರೆಗೂ ಸ್ನೇಹಿತರಿರೋದು ಅಂದರೆ ನನಗೆ BJPಯವರೇ. ಅಂದರೆ ಅವ್ರ ಬಗ್ಗೆ ಏನು, ಹೆಂಗೆ, ಯಾವ ಥರ, ಏನು ಮೆಂಟಾಲಿಟಿ ಎಲ್ಲ ಗೊತ್ತಿದೆ ನನಗೆ. ಇವರು ಏನು ಅನ್ನೋದು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ JDS ಅವ್ರಿಗೆ ಗೊತ್ತಾಗುತ್ತೆ. BJP
sir, ಈಗ
ಕಾಂಗ್ರೆಸ್ ಸರ್ಕಾರ ಸುರ್ಜೇವಾಲಾ ಅವ್ರ ಕೈಗೊಂಬೆ ಆಗಿದೆ ಅಂತೇಳಿ JDS
ಬೇಡ ಬಿಡ್ಬಿಟ್ಟು ಯಾಕೆ
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಹೇಳೋದು ನಮ್ಗೆ ಇನ್ನು ಬರುತ್ತೆ ನನಗೆ ಅಂದರೆ ಹಂಗೆ ಹಿಂಗೆ ಬರೋದಿಲ್ಲ. ಸುರ್ಜೇವಾಲಾ ಅವರು ನಮ್ಮ ಪಕ್ಷದ ಹಿರಿಯರು ಪ್ಲಸ್ ನಮ್ಮ ರಾಜ್ಯದ ಉಸ್ತುವಾರಿ. JDS ಪಕ್ಷ ಯಾರ ಕೈಗೊಂಬೆ?
ಅಣ್ಣ, ಮುಂದೆ ನೋಡೋಣ.
BJP ಕೈಗೊಂಬೆ ಇಲ್ಲ.
ಅಣ್ಣ, ಮುಂದೆ ನೋಡ್ಕೊಂಡು ಮಾತಾಡ್ರಿ.
ನಾವೇನಾದ್ರು ಬೇರೆಯವ್ರ ಪಕ್ಷ, ಬೇರೆ ಯಾವ್ದನ್ನ ಪಕ್ಷದವ್ರ ಜೊತೆ ನಾವೇನು ಕೈಗೊಂಬೆ ಇದೆ? ನಮ್ಮ ಪಕ್ಷದ ನಾಯಕರ ಜೊತೆ ನಾವು ಮಾತಾಡ್ತೀವಿ, ಅವ್ರ ಜೊತೆ ನಾವು ಇರ್ತೀವಿ. JDS ಅವರು BJP ಕೈಗೊಂಬೆ ಆಗ್ಬಿಟ್ಟಿದೆ. ಅವ್ರು ಹೇಳ್ದಂಗೆ ಕೇಳಬೇಕು. ನೆಕ್ಸ್ಟ್ ಅವ್ರು ಹೇಳ್ದಂಗೆ ಕೇಳಿಲ್ಲ ಅಂದರೆ ಇವ್ರಿಗೆ ಏನು ಇಲ್ದಂಗೆ ಮಾಡ್ಬಿಡ್ತಾರೆ. BJP ಅವ್ರ ಬಗ್ಗೆ ನಮ್ಗೆ ಗೊತ್ತಿಲ್ವಾ? ನನಗೆ ಇವತ್ತು ಹೇಳ್ತೀನಿ ನೋಡಿ, ನನಗೆ ಹೈಯೆಸ್ಟಾಗಿ ಸ್ನೇಹಿತರಿರೋದು ಕಾಂಗ್ರೆಸ್ ಪಕ್ಷಕ್ಕಿಂತ BJPಯವರು ಜಾಸ್ತಿ ನನ್ನ ಹತ್ರ ಸ್ನೇಹಿತರಿರೋದು. ನಾನು ಏನೋ ಹೇಳ್ತೀನಿ, ನಾನು ಏನು ಕೇರೆ ಮಾಡಲ್ಲ. ನಾನು ಹೈಯೆಸ್ಟು ಸ್ನೇಹಿತರಿರೋದು ಡೆಲ್ಲಿ ಲೆವೆಲ್ವರೆಗೂ ಸ್ನೇಹಿತರಿರೋದು ಅಂದರೆ ನನಗೆ BJPಯವರೇ. ಅಂದರೆ ಅವ್ರ ಬಗ್ಗೆ ಏನು, ಹೆಂಗೆ, ಯಾವ ಥರ, ಏನು ಮೆಂಟಾಲಿಟಿ ಎಲ್ಲ ಗೊತ್ತಿದೆ ನನಗೆ. ಇವರು ಏನು ಅನ್ನೋದು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ JDS ಅವ್ರಿಗೆ ಗೊತ್ತಾಗುತ್ತೆ. BJP
sir, ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಅನೌನ್ಸ್ ಮಾಡೋದಕ್ಕೆ ಕಾಂಗ್ರೆಸ್ ಭಯ ಬಂದಿದೆ. ಯಾಕಂದ್ರೆ NDA ಮೈತ್ರಿ ಇರೋದ್ರಿಂದ ಅವ್ರು ಸೋತೋಗ್ತಾರೆ ಅಂತ ಭಯ ಇದೆ, ಅನೌನ್ಸ್ ಮಾಡ್ತಾ ಇಲ್ಲ ಅಂತ JDS.
ಇವಾಗ ಪಟ್ಟಣ ಪಂಚಾಯತ್ ಎಲೆಕ್ಷನಲ್ಲಿ ಅನೌನ್ಸ್ ಮಾಡಿದಾರಾ? 4 ಎಂಟೈರ್ ರಾಜ್ಯದಲ್ಲಿ 4 ಪಟ್ಟಣ ಪಂಚಾಯತ್. ಭಯ ಇದೆಯಾ? ಭಯ ಇದೆ ಏನಕ್ಕೆ ಅನೌನ್ಸ್ ಮಾಡ್ತಾರೆ? ಇದಾದಮೇಲೆ ನೆಕ್ಸ್ಟ್ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮಾಡ್ತೀವಿ, ನೆಕ್ಸ್ಟ್ ಗ್ರಾಮ ಪಂಚಾಯತ್ಗಳು ಆಗ್ತವೆ, ನೆಕ್ಸ್ಟು ನಗರಸಭೆಗಳು ಎಲೆಕ್ಷನ್ಸ್ ಆಗ್ತವೆ. ಆಯಾ ಟೈಮ್ ಪಟ್ಟಂಗೆ ಅವೆಲ್ಲ ಆಗ್ತಾ ಇರ್ತವೆ.
ಹೇಗಿದೆ ಅನ್ಸುತ್ತೆ ಸರ್?
ಅವ್ರದ್ದೇನು ಎಫೆಕ್ಟ್ NDA ತಮಗೇನು?
ಏನೂ ಪ್ರಾಬ್ಲಮ್ ಇಲ್ಲ, ಯಾವುದೋ ತೊಂದರೆ ಇಲ್ಲ.
ಜನಾಭಿಪ್ರಾಯ ಹೇಗಿದೆ ಅನ್ಸುತ್ತೆ ಸರ್? ಜನಾಭಿಪ್ರಾಯ ಹೇಗಿದೆ ಸರ್?
ಜನಾಭಿಪ್ರಾಯ ತುಂಬ ಚೆನ್ನಾಗಿದೆ, ಕಾಂಗ್ರೆಸ್ ಪಕ್ಷದ ಪರವಾಗಿ ಚೆನ್ನಾಗಿದೆ, ಸಿದ್ದರಾಮಯ್ಯನವರ ಪರವಾಗಿ ಇದೆ. ಈ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜನಗಳಿಗೆ ಒಳ್ಳೆಯದಾಗುವಂಥ ಕೆಲಸಗಳು ಮಾಡಿರುವಂಥ ಚರಿತ್ರೆ ಸಿದ್ದರಾಮಣ್ಣಗಿದೆ. ಅದರಿಂದ ಜನಗಳಿಗೆ ಒಳ್ಳೆ ಕಾಂಗ್ರೆಸ್ ಮೇಲೆ ಅಭಿಮಾನ ಇದೆ, ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇದೆ.
JDS ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಜಿಲ್ಲೆಗೆ ಬಂದವರು ತುಂಬಾ ಅಲರ್ಟ್ ಆಗಿದೆ ಸರ್ JDS ಸಂಘಟನೆ.
ಸರ್ಕಾರ ದಮ್ಮು ತಾಕತ್ತು ಇಲ್ದಿರೋ ಸರ್ಕಾರ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಕೋಲಾರದಲ್ಲಿ ಹೇಳಿದ್ರು.
ಇಲ್ಲ, ನಮಗೆ ದಮ್ಮು ತಾಕತ್ತು ನಮಗೇನೂ ಇಲ್ಲ, ಅವ್ರಿಗೆಲ್ಲ ತಾಕತ್ತು ಎಲ್ಲ ದಮ್ಮು ಎಲ್ಲ ಚೆನ್ನಾಗಿದೆ. ಅದಕ್ಕೆ ಮೂರು ಸಲ ಮೂರು ನಾಮ ಹಾಕಿದ್ದಾರೆ. ಈ ನಾಲ್ಕನೇ ಸತಿ ಯಾವಲ್ಲೇ ನಾಮ ಹಾಕ್ತಾರೋ ನೋಡ್ಬೇಕು ಅವ್ರಿಗೆ. ಅವ್ರ ದಮ್ಮು ತಾಕತ್ತು 3 ಸರಿ 3 ಎಲೆಕ್ಷನಲ್ಲಿ ತೋರಿಸಿದ್ದಾರೆ, ಅವ್ರ ತಾಕತ್ತು ಅವ್ರ ದಮ್ಮು ಏನು ಅಂತ ತೋರಿಸಿದ್ದಾರೆ. ನಾಲ್ಕನೇ ಎಲೆಕ್ಷನಲ್ಲಿ ಅವ್ರ ದಮ್ಮು ತಾಕತ್ತು ಎಲ್ಲಿ ನೋಡಿರ್ಬೇಕು ನೋಡೋಣ, ಕಾದು ನೋಡೋಣ ಅವ್ರ ದಮ್ಮು ತಾಕತ್ತು ಬಗ್ಗೆ.
CM ಯಾವಾಗ ಕರ್ತೀವಿ ಸರ್? ಕೋಲಾರಕ್ಕೆ CM ಯಾವಾಗ ಕರ್ಸ್ಬೋದು?
CMನ ಕರ್ಸ್ಕೋಬೇಕು, ಹೇಳ್ಬೇಕು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ಬೇಕು.
ಸರ್, ಇದು ಸಮಾವೇಶ. ಫಲಾನುಭವಿಗಳ ಸಮಾವೇಶ.
ಹೌದೌದು, ಡಿಸ್ಟ್ರಿಕ್ಟ್ ಮಿನಿಸ್ಟರ್, ಹೌದೌದು, ಫಲಾನುಭವಿಗಳ ಸಮಾವೇಶ ಮಾಡಬೇಕು, ಅದು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ತಾರೆ.
ಫಲಾನುಭವಿಗಳ ಸಮಾವೇಶ ಅಂತ ಹೇಳಿದ್ರಲ್ಲ ಸರ್.
Thank you sir. ಆಯ್ತು.